ಎಲ್ರಿಗೂ welcome back to my YouTube channel. ನಾನಿವತ್ತು ನಿಮ್ಗೆ ಹೇಳಿದ್ದೆ ನಮ್ಮೂರಲ್ಲಿ ದೇವ್ರ ಭೇಟಿ ಆಗುತ್ತೆ, ಅದನ್ನು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು. ಇವಾಗ ಅದಕ್ಕೆ ರೆಡಿ ಆಗ್ತಾ ಇದ್ದೀವಿ. ರೆಡಿ ಆಗಿಬಿಟ್ಟು ಅಲ್ಲಿ ಹೋಗಿ ತೋರಿಸ್ತೀನಿ ಗಾಯ್ಸ್. ಓಕೆ,
ಎಲ್ಲರೂ ಬನ್ನಿ, ಇವಾಗ ಭೇಟಿಗೆ ರೆಡಿ ಆಗ್ತಿದ್ದೀವಿ. ನನ್ನ ತಂಗಿ ರೆಡಿ ಆಗ್ತಾಳೆ. ಅಲ್ಲಿ ಎಷ್ಟು ಜನ ಸೇರಿರ್ತಾರೆ ಅಂತ ನೋಡೋಣ. ನೋಡಿ ಗಾಯ್ಸ್, ನನ್ನ ತಂಗಿ ಇನ್ನೂ ರೆಡಿ ಆಗ್ತಿದ್ದಾಳೆ. ಅವಳು ರೆಡಿ ಆಗೋಷ್ಟೊತ್ತಿಗೆ ಭೇಟಿನೇ ಮುಗಿಯುತ್ತೆ ಅನ್ನೋ ಗೊತ್ತಿಲ್ಲ. ಬನ್ನಿ, ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗೋಣ ಬೇಗ.
ಇಲ್ಲ ಗೈಸ್, ಬೇಗ ರೆಡಿ ಆಗ್ಬಿಟ್ಟು ಗಾಯ್ಸ್. ನೋಡಿ, ಈ ಥರ ರೆಡಿ ಆಗಿದ್ದೀವಿ. ಅಮ್ಮು ಬಂದಿದ್ದಾಳೆ, ಯಾಕೋ ಸ್ವಲ್ಪ ಡಲ್ ಆಗಿದ್ದಾಳೆ, ಆಮೇಲೆ ಮಾತಾಡ್ಸೋಣ. ಸರಿ ಗಾಯ್ಸ್, ಭೇಟಿ ರೆಡಿ ರೆಡಿ ಆಗಿದೆ ಆಲ್ರೆಡಿ. ಸ್ಟಾರ್ಟ್ ಆಯ್ತಾ ಇಲ್ಲ ಗೊತ್ತಿಲ್ಲ. ಸರಿ ಓಕೆ, ಬನ್ನಿ ಹೋಗೋಣ.
ನೀನು ಬೇಗ ಬಂದ್ರೆ ಅಲ್ಲಿ ಸ್ಟಾರ್ಟ್ ಆಗುತ್ತೆ.
Come let's go guys. ನನ್ಗೋ ನಮಗೆ ಬೈತಾ ಇದ್ದಾರೆ ಗಾಯ್ಸ್ ಅವಾಗಿಂದನು.
ಎಲ್ಲ ಹೊರಟಿದ್ದೀವಿ. ಪುಷ್ಪ ಅವರು ಇಲ್ಲಿದ್ದಾರೆ ನೋಡಿ. ನನ್ನ ತಂಗಿನೂ ಬಂದಿಲ್ಲ. ನಾವು ಬರ್ತ್ಬಿಟ್ಟು ಬಂದ್ಬಿಟ್ವಿ ಅವಳನ್ನ ಬಿಟ್ಟು. ಹಾಯ್ ಮಾಡ್ಕೊಂಡು. Very good.
Guys ನೋಡಿ, ಎಲ್ಲ ರೆಡಿಯಾಗಿ ಮಾತಾಡ ಏನಾದ್ರು ಫೋಟೋ ಶೂಟ್ ಮಾಡ್ಕೊಂತಾರೆ ದಾನಿತಿ. ಗಾಯ್ಸ್ ನೋಡಿ, ಎಲ್ಲ ರೆಡಿಯಾಗಿ ಕಾಯ್ತಾ ಇದೀವಿ. ಎಷ್ಟು ಜನ, ಫುಲ್ಲು ರಶ್ ಇದೆ ಫುಲ್ಲು.
ಭೇಟಿ ಆಗದಂತ ಹೆಂಗ್ ತೋರಿಸ್ತೀವಿ ಬನ್ನಿ.
ಗೈಸ್ ನೋಡಿ ಗೈಸ್, ಅಲ್ಲಿ ಬಿಲ್ಡಿಂಗ್ ನೋಡಿದ್ರು ಎಲ್ಲ ನೋಡಿದ್ರು ಸುತ್ತಮುತ್ತ ಫುಲ್ಲು ಜನ ಕಾಯ್ತಾ ಇದ್ದಾರೆ ಭೇಟಿ ದೇವರಿಗೋಸ್ಕರ. ಗೈಸ್ ಎಲ್ಲ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ದಾರೆ, ಪೊಲೀಸ್ ಎಲ್ಲ ಬಂದಿದ್ದಾರೆ. ಬಟ್ ಏನು ಅಂದ್ರೆ ಇನ್ನೂ ದೇವ್ರು ಬಂದಿಲ್ಲ, ಅದಕ್ಕೆ ವೇಟ್ ಮಾಡ್ತಾರೆ. ಭೇಟಿ ಇನ್ನು ಆಗಕ್ಕೆ ಇನ್ನೊಂದು ಫೈವ್ ಟೆನ್ ಮಿನಿಟ್ಸ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ, ತೋರಿಸ್ತೀನಿ. ಇನ್ನ ಲೇಟ್ ಆಗ್ತಾ ಇದೆಲ್ಲ ಏನಕ್ಕೆ, ಯಾಕೆ ಕಾಯ್ತಾ ಇರೋದು ಹೇಳಮ್ಮ? ಇವಳು ಚಿಕ್ಕಳಿದ್ದ ಇದು ಬಂದಿತ್ತಾನೆ, ಅವಾಗಿನ ಚಿಕ್ಕಳಿದ್ಲು. ಇವಾಗ ಒಂದ್ ಎರಡು ವರ್ಷದಿಂದ ಇವಳು ನಡ್ಕೊಂಡ್ ಬರ್ತಾ ಇದ್ದಾಳೆ ಅಲ್ಲ. ನೋಡಿ ಇವಳು ಯಾಕೋ ಗೊತ್ತಿಲ್ಲ, ಯಾಕೋ ಡಲ್ಲಗಳು. ಯಾಕಮ್ಮ? ಅಮ್ಮೋಳು ಅಮ್ಮೋಳು ಸಣ್ಣಳು ಚಿನ್ನೋಳು.
ನೀನು
ನೀನು ಇದೆಯಾ? ಹಾ ಸರಿ, ಅಷ್ಟೊತ್ತಿಗೆ ಒಂದೆರಡು ಫೋಟೋ ಶೂಟ್ ಮಾಡೋಣ ನಮ್ಮ. ಹ್ಮ್
ಓಕೆ.
ನೀನ್ ಫಸ್ಟ್, ಇವಳು ಸೆಕೆಂಡ್ ಅಲ್ಲ? ಹ್ಮ್ ಹಾಯ್ ಹಾಯ್ ಗಾಯ್ಸ್, ನಾವು ದೇವ್ರು ತೋರಿಸ್ತೀವಿ ಇವಾಗ ಅಂತ ಹೇಳು. ಬನ್ನಿ ನೋಡೋಣ,
ಬನ್ನಿ ನಾವು
ಇಬ್ರು ತೋರಿಸ್ತೀವಿ. ನೋಡಿ ಗೈಸ್, ಇಲ್ಲೆಲ್ಲ ಕುತ್ಕೊಂಡವ್ರೆ, ಮಾತಾಡ್ತಾ ಇದಾರೆ. ಏ ನಿಮ್ನೆಲ್ಲ ಯೂಟ್ಯೂಬ್ ಅಲ್ಲಿ ಹಾಕ್ತೀನಿ. ಎಷ್ಟೊತ್ತಿಂದ ಕಾಯ್ತಿರೋದು ನೀವು? ಹತ್ತು ನಿಮಿಷದಿಂದ ಬಂದರಂತೆ, ಆಲೆ ಒಂದು ಅವರಿಂದ ಕಾಯ್ತಿದಾರೆ ಗೈಸ್. ಇವಾಗ ಸುಮ್ಮನೆ ಹೇಳ್ತಾರೆ ದೇವರಿಗೆ ಬರೋದಕ್ಕೆ ಕಾಯ್ತಾ ಇರೋದು. ಇನ್ನೇನು ನಾಳೆ ಆನ್ the way ಬರ್ತಾ ಇದಾರೆ, ಬಂದ ತಕ್ಷಣ ತೋರಿಸ್ತೀವಿ. ಗೈಸ್ ನೋಡಿ, ಇಲ್ಲಿ ಎಲ್ಲರೂ ಕೇಳ್ತಾ ಇದ್ದೆ, ನೀವು ಎಷ್ಟೊತ್ತಿಂದ ವೇಟ್ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು. ನಾನೆಲ್ಲ ಒಂದು ಒನ್ ಅವರಿಂದ ಕಾಯ್ತಾ ಇದ್ವಿ ಅಂತೆಲ್ಲ ಹೇಳಿದ್ರು. ಅದಕ್ಕೆ ಮತ್ತೆ ನಾನು ಕೇಳ್ತಾ ಇದ್ದೆ ಅವ್ರಿಗೆ.
ನೋಡಿದ್ರಲ್ಲ ಗೈಸ್, ಅವಾಗಿಂದ ಕಾಯ್ತಿದ್ದೀನಿ, ಎಲ್ಲರೂ ಕಾಯ್ತಾ ಇರೋದನ್ನ ಕೇಳ್ತಾ ಇದ್ದೀನಿ. ಎಲ್ಲರೂ ಎಷ್ಟೊತ್ತಿಂದ ವೇಟ್ ಮಾಡ್ತಿದ್ದೆ ಅಂತ ಎಲ್ಲರೂ ಕೇಳಿದೆ.
ಗೈಸ್ ಎಲ್ಲ ಕಾಯ್ತಿದ್ವಿ, ಆದರೆ ನನ್ನ ಫ್ರೆಂಡ್ ಇನ್ನೂ ಬಂದಿಲ್ಲ. ನನ್ನ ಫ್ರೆಂಡ್ ಅವರೆಲ್ಲ ಅಲ್ಲಿ ಊರಿಂದ ಬಂದು ಬಂದ್ರು ಅವಳು ಇನ್ನೂ ಇನ್ನೂ ಬಂದಿಲ್ಲ. ಇನ್ನು ಏನು ಮಾಡ್ತಾರೆ, ಇನ್ನೂ ಬಂದು ಇನ್ನೇನು ಮೇಲ್ಗಡೆ ಬರ್ತಿರ್ಬೇಕು. ಬಂದ ತಕ್ಷಣ ಅವಳನ್ನ ಸರಿ ತೋರಿಸ್ತೀನಿ. ಇವಳಂತೂ ನಾನು ಮಾಡ್ದಾಗಿದ್ದಾನು ಬರ್ತಾಳೆ, ಯಾವಾಗಿಂದ ಸ್ಟಾರ್ಟ್ ಮಾಡ್ದೆ ಯಾವಾಗಿಂದ ಸ್ಟಾರ್ಟ್ ಮಾಡಿದೆ ಅಂತ ಇನ್ನು ಕಾಯ್ತಿದ್ದಾರೆ ಗೈಸ್. ತೋರಿಸ್ತೀನಿ. ಪೊಲೀಸ್ ಎಲ್ಲ ವ್ಯವಸ್ಥೆ ಮಾಡ್ಕೊಂತಿದ್ದಾರೆ. ಇನ್ನೇನು ಬನ್ನಿ ನೋಡ್ತಾರೆ. ಯಾಕಂದ್ರೆ ಮತ್ತೆ ಬೇಜಾರಾಗಲ್ಲ, ಯಾಕೆಂತ ಗೊತ್ತಿಲ್ಲ. ನಾನು ನೋಡಿದೆ, ನೀನೇ ಇತ್ತ ಸೈಡ್ ಬಂದೆ. ಹಂಗೆ ಮತ್ತೆ ಮಗಳು ಏನೋ ಕೇಳ್ತಾಳೆ. ಏನು ಕೇಳ್ತಾ ಇದೀಯ? ಏನೋ ಕೇಳಿದ್ದೆ ಈಗ?
ನೀನ್ ಯಾವಾಗ ಬಂದೆ? ಏನು ಕೇಳಿದ್ದಲ್ಲ, ಯಾವಾಗ ಬಂದೆ ಅಕ್ಕ ಅಂತ.
ನಮ್ಮ ತಮ್ಮನ್ ಕೇಳ್ತಾಳೆ, ಅವನಿಗೆ ಡ್ಯಾಡಿ ಅಂತಾನೆ ಹೇಳೋದು ಇವರು. ಅದಕ್ಕೆ ಪಾಪ ಇವ್ ಇವ್ರ ಮನೆಯವರು ಬಂದಿಲ್ಲ, ಅವರು ರಜೆ ರಜೆ ಇದ್ದಕ್ಕೆ ಬಂದಿಲ್ಲ.
ನಮ್ಮ ಮನೆಯವರು ನಮ್ಮ ಮನೆಯವರು
ಇಲ್ಲ ಹಾಗೆಲ್ಲ ನೋಡಿ ಹೇಳ್ತಾರೆ.
ಕೇಳ್ದೆ ಅಂತ ಹೇಳ್ರಿ, ಕೇಳ್ದೆ ಅಂತ ಹೇಳ್ರಿ.
ಹ್ಮ್
ನಮ್ಮ ಮನೆಯವ್ರು ನೆನಪಾಗಿದ್ದಾರೆ ನಮಗೆ.
ನಮ್ಮನೆ ನನ್ನ ಫ್ರೆಂಡು ಡಿಸ್ಕಸ್ ಮಾಡ್ತಾಯಿದ್ರು, ಏನು ಅಲ್ಲೆಲ್ಲ ಓಡಾಡ್ತಾ ಇರ್ತೀರಾ ಹಂಗೆ ಹಿಂಗೆ ಅಂತ. ನೋಡಿ ಗೈಸ್, ದೇವರು ಹೊರಗಡೆ ಬಂತು, ಬಟ್ ಆದರೆ ಬಂದ ತಕ್ಷಣ ಭೇಟಿಗೆ ಬರೋದಿಲ್ಲ. ಅಲ್ಲಿ ಕೊಲ್ಲಾಪುರದಮ್ಮ ದೇವರಿದೆ, ದೇವ್ರಿಗೆ ಹೋಗ್ಬಿಟ್ಟು ಒಂದು ಸಲ ಭೇಟಿ ಮಾಡ್ಕೊಂಡು ಈ ಕಡೆ ಬಂದುಬಿಟ್ಟು ಆಮೇಲೇ ಬ ಭೇಟಿಯಾಗಿ ಸ್ಟಾರ್ಟ್ ಆಗೋದು. ಗ್ರಾಮ ದೇವತೆಗೆ ಹೋಗ್ಬಿಟ್ಟು ಒಂದು ಸಲ ನಮಸ್ಕಾರ ಮಾಡಿಕೊಂಡೇ ಬರೋದು. ಅಲ್ಲಿವರೆಗೂ ಜನ ವೇಟ್ ಮಾಡ್ತಾ ಇರ್ತಾರೆ. ತುಂಬ ಅಂದರೆ ತುಂಬ ತುಂಬ ಚೆನ್ನಾಗಿರುತ್ತೆ ಗೈಸ್. ಅಲಂಕಾರ ಆಗಲಿ, ದೇವ್ರಿಗೆ ನೋಡೋಕ್ಕೆ ಎರಡು ಕಣ್ಣು ಸಾಲದು.
ಗಾಯ್ಸ್ ವಿಡಿಯೋ ಮಾಡಕ್ಕೆ ಟ್ರೈ ಮಾಡ್ತಾ ಇದೀನಿ, ಜನ ಫುಲ್ ಇದಾರೆ, ಬಿಡ್ತಾ ಇಲ್ಲ. ಟ್ರೈ ಮಾಡ್ತೀನಿ, ಮಾಡಿ ಮಾಡಿ.
ನೋಡಿ ಗೈಸ್, ಎಲ್ಲೂ ನೋಡಿದ್ರೂ ಜನ ಜನ ಸಮುದ್ರನೇ ಇದೆ. ಎಲ್ಲ ಕಡೆನೂ ನಿಂತು ಫುಲ್ಲು ಸುತ್ತ ದೇವ್ರಿಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ಅದು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಆ ಎಷ್ಟು ಖುಷಿಯಿಂದ ಕಾಯ್ತಾ ಇರ್ತಾರೆ ಅಂದರೆ, ತುಂಬ ಅಂದರೆ ತುಂಬ ಖುಷಿಯಿಂದ ಕಾಯ್ತಿರ್ತಾರೆ. ಆ ದೇವ್ರು ಬಂದ ತಕ್ಷಣ ಅಲಂಕಾರ ನೋಡೋಕ್ಕೆ ಎರಡು ಕಣ್ಣು ಸಾಲದು. ತುಂಬ ನಾವಾಗ ನಾವೇ ಮರ್ತೋಗ್ಬಿಡ್ತೀವಿ ಆ ದೇವ್ರು ಬಂದ ತಕ್ಷಣ. ತುಂಬ ಚೆನ್ನಾಗಿರುತ್ತೆ ಗೈಸ್. ಅಯ್ಯೋ, ಎರಡು ಕಣ್ಣು ಸಾಲದು, ಜನ ಸಮುದ್ರನೇ ಇದೆ. ಒನ್ ಇಯರ್ ಕಾಯ್ಬೇಕು ಇದಕ್ಕೆ.
ನೋಡಿ ಗಾಯ್ಸ್, ನಮ್ಮ ಫ್ರೆಂಡ್ ಎಷ್ಟು ಕಷ್ಟ ಪಡ್ತಿದ್ದಾಳೆ ನಿಮಗೋಸ್ಕರ ವಿಡಿಯೋ ಎಲ್ಲ ತೋರ್ಸಕ್ಕೆ. ನೋಡಿ ಎಷ್ಟು ಕಷ್ಟ ಪಡ್ತಾಳೆ ವಿಡಿಯೋ ಮಾಡಕ್ಕೆ. ಇಷ್ಟೆಲ್ಲ ಕಷ್ಟ ಇರುತ್ತೆ, ಸೊ ಸಪೋರ್ಟ್ ಮಾಡಿ ಗಾಯ್ಸ್, ಓಕೆನಾ?
ಗಾಯ್ಸ್, ಹಂಗೆ ಹೆಂಗು ಕಷ್ಟ ಪಟ್ಕೊಂಡು ಭೇಟಿ ವಿಡಿಯೋ ಮಾಡಿದ್ವಿ, ಮಾಡಿ ಹಾಕ್ತೀವಿ. ನಿಜ ಎಷ್ಟು ಕ್ರೌಡ್ ಇದೆ ಅಂದ್ರೆ ನಿಜ ಹೇಳಕ್ಕೆ ಆಗಲ್ಲ, ತೋರಿಸ್ತೀನಿ ನೋಡಿ. ಗಾಯ್ಸ್, ಇಲ್ಲಿ ನಾವ್ ಇಷ್ಟು ಮಾಡಿರ್ಬೋದು, ಆದ್ರೆ ಎಷ್ಟು ಜನ ಇದಾವಂತ ಹೇಳಿ ತೋರಿಸ್ತೀನಿ ನೋಡಿ. ಆ ಸೈಡ್ ಈ ಸೈಡ್ ಇಂದ ಫುಲ್ ಕ್ರೌಡ್ ಇದೆ. ಇನ್ನೂ ಡ್ಯಾನ್ಸ್ ಮಾಡ್ತಾರೆ. ಅಲ್ಲೆಲ್ಲ ಆದ್ಮೇಲೆ ಅಲ್ಲಿ ಮಾ ಪೂಜೆ ಮಾಡಿಸ್ತಾರೆ, ಅದು ತೋರಿಸ್ತೀನಿ ಆಮೇಲೆ. ಇವಾಗ ಜನ ಜನ ತೋರಿಸ್ತೀನಿ ನೋಡಿ. ನೋಡಿ ಗಾಯ್ಸ್, ಎಲ್ಲ ಎಲ್ಲ ಪೊಲೀಸರೆಲ್ಲ ಎಷ್ಟು ಬಂದೋಬಸ್ತ್ ಇತ್ತು, ಎಲ್ಲ ಮಾಡಿದ್ರು ನೋಡಿ. ಅಲ್ಲಿ ಪೂಜೆ ಎಲ್ಲ ಭೇಟಿ ಆದ್ಮೇಲೆ ಅಲ್ಲಿ ಪೂಜೆ ಮಾಡ್ತಾರೆ. ಗಾಯ್ಸ್, ಇವಾಗ ಭೇಟಿ ಆಯ್ತಲ್ಲ, ಅಲ್ಲಿ ಕುಂದ್ರಿಸಿ ಎಲ್ಲ ಪೂಜೆ ಮಾಡ್ತಾರೆ. ಪೂಜೆ ಆದ್ಮೇಲೆ ಎಲ್ರು ಮಧ್ಯೆ ಕೂತ್ಬಿಟ್ಟು ಒಂದ್ ರೌಂಡ್ ಹಾಕಿ ಒಂದ್ ರೌಂಡ್ ಹಾಕೊಂಡು ಹೋಗೋದು. ಅದನ್ನು ಅದಕ್ಕೆ ಕಾಯ್ತಾ ಇದ್ವಿ.
ಅದಕ್ಕೋಸ್ಕರ ಎಲ್ಲರೂ ಕಾಯ್ತಾರೆ.
ಪೂಜೆ ಮನೆ ಹತ್ರ ಎಲ್ಲ ಬಂದು ಪೂಜೆ ಮಾಡಿಸಿ ಹೋಗ್ತಾರೆ. ಎಷ್ಟೋ ಜನಗಳು ಮನೆ ಹತ್ರ ಇರಲ್ಲ, ಇಲ್ಲಾಂದ್ರೆ ಏನೋ ಕೆಲ್ಸಕ್ಕೆ ಹೋಗಿರ್ತಾರೆ, ನೋಡಕ್ ಆಗಿರಲ್ಲ. ಅದಕ್ಕೆ ಇಲ್ಲಿ ಬಂದು ಹಣ್ಣು ಮಾಡಿಸ್ತಾರೆ. ಅಲ್ಲಿ ನೋಡಿ ತೋರಿಸ್ತೀನಿ ನೋಡಿ, ಎಲ್ಲ ಪೂಜೆ ಮಾಡಿಸ್ತಾ ಇದಾರೆ. ಎಷ್ಟು ಕ್ರೌಡ್
ಇದು ನಮ್ಮ ಭರತಿ ಮಿಂಚ್ತಾವ್ನೆ, ಪಿಂಕ್ ಪಿಂಕ್ ಡ್ರೆಸ್ ಹಾಕಿ.
ಇವತ್ತು ಹಬ್ಬ ಅಂತ ಫುಲ್ ಮಿಂಚಿಂಗು.
ಮಕನ ಕಾಣ್ತಿಲ್ಲಲ್ಲೋ ನಿಂದು?
ಅಯ್ಯೋ ಪಾತ್ರ ಕಾಣ್ತಿಲ್ಲ.
ಇಲ್ಲ ಗಾಯ್ಸ್, ನಮ್ದು ಕಾಣ್ತಿಲ್ಲ, ಯಾಕಂದ್ರೆ ಪಾಪ ಕತ್ಲಾಗ್ಬಿಟ್ಟಿದೆ. ಟೈಮ್ ಆಯ್ತು ಈ ಸಲ ಭೇಟಿ ಆಗೋದು, ಅದಕ್ಕೆ.
ಅಲ್ಲೇ ರೀ ಹೋಗ್ಬೇಡ್ರಿ, ಎಲ್ಲ ಮಠಕ್ಕೆ ಹೋಗಿ ಕರಿತಾ ಇದ್ರ ಗೈಸ್, ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀವಿ. ಹಾ ಸರಿ, ಅಲ್ಲೇ ರೀ ಭೀಮಕ್ಕ ಬರ್ತೀವಿ. ಹಾ ಬನ್ನಿ ಬನ್ನಿ.
ಮಾತಾಡ್ತಾರೆ. ಅದೇ ಇಷ್ಟದಂಗೆ ಏನ್ ಅನಿಸ್ತು ಭೇಟಿ ಬಗ್ಗೆ ಸ್ವಲ್ಪ ಹೇಳ್ರಿ.
ಅಯ್ಯೋ ಏನ್ ಹೇಳೋದು ಗೈಸ್, ಬರೀ ಜನ ನೋಡದೆ ಆಯ್ತು. ಆದ್ರೆ
ಅದ್ರಲ್ಲಿ
ನಮ್ಮಂತೂ ಮನೆ ಬರ್ರಿ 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 ಅಂತ ಕರಿತೈತೆ. ಇನ್ನ ಭೇಟಿ ಮುಗ್ದಲ್ಲಿ ಜನ ಕ್ರೌಡ್ ಎಲ್ಲ ಕೆಳಗಡೆ ಐತೆ.
ಇವನು ಕೋಟಿ ಅಂತ ನನ್ನ ತಮ್ಮ ಚಿಕ್ಕವನಿದ್ದ, ಆದ್ರೆ ವರ್ಷಕ್ಕೊಂದ್ಸಲ ಸಿಕ್ತು, ಅವೆಲ್ಲ ನೋಡೋಷ್ಟು ದೊಡ್ಡರಾಗಿದ್ದ.
ನಮ್ಮಮ್ಮ ಅಮ್ಮ ಅಮ್ಮ ಅಳ್ತಿದ್ದಾಳೆ, ಮನೆಗೆ ಹೋಗೋಣ ಟೈಮ್ ಆಯ್ತು ಅಂತ ಹೇಳಿ.
ಅಷ್ಟೇ, ಮುಗೀತು ಹಬ್ಬ.
ಅಮ್ಮ ಅಳ್ತಿದ್ದಾಳೆ ಗುಂಡು.
ಅವರು ಪುಷ್ಪಲತಾ
ಇವ್ರು ಗೊತ್ತಲ್ಲ, ಇವ್ರು ಫುಲ್ಲು ಫೇಮಸ್.
ಕೋಟಿ ಏನಾದ್ರು ಹೇಳ ಚಾನಲ್ಗೆ, ಚಾನಲ್ಗೆ ಏನಾದ್ರು ಹೇಳು.
ಹ್ಮ್
ಗಾಯ್ಸ್, ನಿಮ್ಗೆ ಹೇಳ್ದಂಗೆ ನಾನು ಮೊದಲನೇ ಹಬ್ಬದ ಎಲ್ಲನೂ ನಿಮ್ಗೆ ತೋರಿಸ್ಕೊಟ್ಟೆ. ಆಮೇಲೆ ಮತ್ತೆ ನಮ್ಮೂರು ವಿಶೇಷ ಭೇಟಿ ಆಗುತ್ತೆ ಅಕ್ಕ ತಂಗಿರ್ದು ಅಂತಾನು ಹೇಳಿದ್ದೆ. ಇವತ್ತಿನ ದಿನ ವಿಡಿಯೋ ತೋರಿಸಿದೀನಿ ನಿಮಗೆ. ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ಇಯರ್ ಮತ್ತೆ ಕಾಯೋದು, ಮತ್ತೆ ಅಕ್ಕ ತಂಗಿ ಭೇಟಿ ಆಗೋದಕ್ಕೆ ಮತ್ತೆ ಒಂದು ವರ್ಷಕ್ಕೆ ಒಂದೇ ಸಲನೇ ಬರೋದು. ಅದಕ್ಕೋಸ್ಕರ ತುಂಬಾ ಹುಮ್ಮಸ್ಸಿಂದ ಕಾಯ್ತಾ ಇರ್ತಾರೆ ನಮ್ಮೂರಲ್ಲಿ ಜನ ಆಗ್ಲಿ, ಫುಲ್ಲು ಗ್ರಾಮದಕ್ಕೆ. ನಿಜ ಹೇಳ್ಬೇಕಂದ್ರೆ ತುಂಬಾ ಪವರ್ಫುಲ್ ದೇವ್ರು. ನೆಕ್ಸ್ಟ್ ಇದೇ ತರ ವಿಡಿಯೋ ಬರ್ತಾ ಇರ್ತಾರೆ ಗಾಯ್ಸ್. ನಿಜವಾಗ್ಲೂ ಅಲ್ಲಿ ನೋಡಿ ಇನ್ನೂ ಪೂಜೆ ಮಾಡಿಸ್ತಾ ಇದ್ದಾರೆ. ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ಗಾಯ್ಸ್.
ಹೆಂಗ್ ಗೊತ್ತಾ, ನಾವು ಮೇಲ್ಗಡೆ ಹೋಗಿದ್ವಿ ನೋಡೋದಕ್ಕೆ. ಇವಾಗ ಚಿನ್ನು ಕೆಳಗಡೆ ಇದ್ ಕಾಯ್ತಾ ಇದ್ದ, ಇವಾಗ ನಮ್ ಕರ್ಕೊಂಡು ಹೋಗಿ ಬಂದಿದ್ದಾನೆ. ಇವಾಗ ಎಲ್ಲೆಲ್ಲ
ನಮ್ಮ ಅಕ್ಕನ ಮಗ ಗಾಯ್ಸ್.
ಮಠಕ್ಕೆ ಹೋಗ್ತಿದೀವಿ ನೆಕ್ಸ್ಟ್. ಬನ್ನಿ ಮಠಕ್ಕೆ ಹೋಗ್ಬಿಟ್ಟು ಸ್ವಲ್ಪ ನ್ಯೂಸ್ ತೋರಿಸ್ಬಿಟ್ಟು ಇವತ್ತಿಂದು.
ಸಾರಿ ಸಾರಿ.
ಗೈಸಲ್ಲಿ ಮುಗಿಸ್ಕೊಂಡು ಇಲ್ಲಿ ಮೀಟಿಂಗ್ ಮಾಡ್ತಾಯಿದ್ರು, ನೆಕ್ಸ್ಟ್ ಏನು ಅಂತ ಹೇಳ್ಬಿಟ್ಟು. ಗೈಸ್ ಇಲ್ಲೆಲ್ಲ ಸನ್ಮಾನ ಮಾಡ್ತಾಯಿದ್ರು, ಎಲ್ಲ ಮುಂದುಸ್ತಿಂತ.
ಗಾಯ್ಸ್, ಮಠಕ್ಕೆ ಬಂದ್ವಿ. ಮಠಕ್ಕಿನ ಎಂಟ್ರೆನ್ಸ್ ಇದ್ದೀವಿ. ಒಳಗಡೆ ಹೋಗ್ಬಿಟ್ಟು ತೋರಿಸ್ತೀನಿ. ಸುಮ್ಮನೆ ಏನಕ್ಕೆ ಬಂದ್ವಿ ಅಂದರೆ ಸುಮ್ಮನೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ. ಭೇಟಿ ನೋಡಿದ್ವಲ್ಲ ಸ್ವಲ್ಪ ಹಂಗೆ ಒಂದು ಹಾಫ್ ಆನ್ ಅವರ್ ಹಿಂಗೋ ಬಂದು ಹೋಗೋಣ, ಎಲ್ಲರೂ ಇದ್ವಲ್ಲ ಅದಕ್ಕೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಬಂದಿದ್ದೀವಿ. ತೋರಿಸ್ತೀನಿ ನೋಡ್ತಿದ್ದಾರೆ, ಅದು ಮಾಡ್ಬಿಟ್ಟು ತೋರಿಸ್ತೀನಿ.
ಗೈಸ್ ಇಲ್ಲಿ ನೋಡಿ, ನಾವು ರೀಲ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿಬಿಟ್ಟು ಫೈನಲಿ ಒಂದು ರೀಲ್ಸ್ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂತು.
ಎಲ್ಲ ತುಂಬ ಹೆಲ್ಪ್ ಮಾಡಿದ್ರು ನನ್ನ ತಮ್ಮರೆಲ್ಲ, ಪಾಪ ವೀಡಿಯೋ ಮಾಡಿಕೊಟ್ರು. ಚೆನ್ನಾಗಿ ಮಾಡಿದ್ವಿ ಗೈಸ್, ಇಷ್ಟ ಆಯಿತು.
ಗಾಯ್ಸ್ ಫೋಟೋಸ್ ವೀಡಿಯೋಸ್ ಮಾಡ್ತಾ ಇದ್ದಾರೆ, ಬರ್ತಾ ಇಲ್ಲ. ಸರಿ ಆಯಿತು, ಗ್ರೂಪ್ ವಿಡಿಯೋ ಒಂದು ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀವಿ. ನಮ್ಮ ಚಿನ್ನು ಪಾಪ ನನಗೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡ್ತಾ ಇದ್ದಾನೆ. Thank you so much Chinnu. ಆಮೇಲೆ ಅಲ್ಲಿ ಪ್ರ ಪ್ರೀತು, ಆಮೇಲೆ ನಮ್ಮ ಚಿಕ್ಕಪ್ಪ ಕೂತಿದ್ದಾರೆ. ಇವ್ರು ಮೂವರ್ಗೂ ಅವ್ರ ಪಾಪ ಅವ್ರಿಬ್ರು ಕರಿತಾ ಇದ್ದಾಳೆ, ಬಟ್ ಅವ್ರು ಬರ್ತಾನೆ ಇಲ್ಲ ವಿಡಿಯೋ ಮಾಡೋದಕ್ಕೆ. ಸರಿ ಆಯ್ತು, ಮಾಡ್ಕೊಂಡು ಹೋಗೋಣ ಬಾ. ಎಲ್ಲ ನೋಡ್ಬಿಟ್ಟು ಎಲ್ಲ ಫೋಟೋ ಶೂಟ್ ಬಂದು ಮಾಡ್ಕೊಂಡು ಹೋಗ್ತಾರೆ ಗಾಯ್ಸ್ ಇಲ್ಲಿ ಅಲ್ವಾ ಚಿನ್ನು? ಎಲ್ಲ ಮಾ ಎಲ್ಲ ಮುಗಿಸ್ಕೊಂಡ್ವಿ, ಇವಾಗ ಮನೆಗೆ ಹೊರಟ್ವಿ ಗಾಯ್ಸ್. ಎಲ್ಲ ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಂಡ್ವಿ, ಎಲ್ಲ ಗ್ರೂಪ್ ವಿಡಿಯೋಸ್ ಎಲ್ಲ ಮಾಡಿದ್ವಿ, ಕಾಮಿಡಿ ವಿಡಿಯೋಸು ಮಾಡ್ಕೊಂಡ್ರು, ಸಿಂಗಲ್ ಫೋಟೋಸ್ ಎಲ್ಲ ಮಾಡ್ಕೊಂಡ್ರು. ಎಲ್ಲ ಮಾಡ್ಕೊಂಬಿಟ್ಟು ಈಗ ಮನೆಗೆ ಹೋಗ್ತಾ ಇದೀವಿ ಗಾಯ್ಸ್. ಗೈಸ್ ಈಗ ಬಂದ್ವಿ ಗೈಸ್. ನೋಡಿದ್ರಲ್ಲ ನಮ್ಮೂರು ಜಾತ್ರೆ ಹೇಗಿತ್ತು, ಅಕ್ಕ ತಂಗಿ ಭೇಟಿ ಅಂತ ತೋರಿಸಿದ್ದೀನಿ. ಆದಷ್ಟು ಟ್ರೈ ಮಾಡಿ ತುಂಬ ಕ್ಲಿಯರಾಗಿ ತೋರಿಸಿದ್ದೀನಿ ಗೈಸ್. ನಿಮಗೆ ನಿಜವಾಗ್ಲೂ ಇಷ್ಟ ಆದರೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಂಗೆ ಸೈಡಲ್ಲಿರೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. Thank you for watching guys. Love you all. Next video ಕಾಯ್ತಾ ಇರಿ. ಬಾಯ್.